Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ಸಾಯಂಕಾಲ ಸುಮಾರು ಟೈಮ್ ಆಗೋಗಿದೆ, 8:30 ಆಗಿದೆ. ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಇವತ್ತಿನ ಒಂದು ವಿಶೇಷ ಏನು ಅಂದರೆ ಏನಿಲ್ಲ, ಸ್ಯಾಡ್ ಡೇ. ಈ ಸ್ಯಾಡ್ ಡೇನ ನಾನು ಹೇಳ್ಕೋಬೇಕು ಹೇಳ್ಕೊಬಾರ್ದು ಗೊತ್ತಿಲ್ಲ. ಇಷ್ಟೊತ್ತು ಆಲ್ಮೋಸ್ಟ್ ನನ್ನ ಒಂದು ವ್ಯೂವರ್ಸ್, ನನ್ನ ಒಂದು ಸಬ್ಸ್ಕ್ರೈಬರ್ಸಿಗೆಲ್ಲ ಗೊತ್ತು ನನ್ನ ಒಂದು ಸ್ಯಾಡ್ ಡೇ ಏನು ಅನ್ನೋದು. ಹಾಗೆ ಸ್ವಲ್ಪ ಕಣ್ಣು ನೋಡಿ ನೀವು ನೋಡ್ಬೋದು, ಬೇಜಾರಾಯ್ತು. ನಾನು ಈ ವ್ಲಾಗಲ್ಲೂ ಕೂಡ ನಿಮಗೆ ಬೋರ್ ಹೊಡ್ಸೋದಕ್ಕೆ ಜಾಸ್ತಿ ಇಷ್ಟಪಡೋದಿಲ್ಲ. ಅನಿವಾರ್ಯವಾಗಿ ಹೇಳ್ಬೇಕಾದಂಥ ಪಾಯಿಂಟ್ಸ್ ಇತ್ತು ಅಂದರೆ ಮಾತ್ರ ಹೇಳ್ಕೊತೀನಿ. ಬಟ್ ಆದರೆ ಇವತ್ತಿನ ಒಂದು ಡೇಲಿ ಏನಾಯಿತು ಅನ್ನೋದನ್ನು ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ನನ್ನ ಲೈಫಲ್ಲಿ ಏನು ನಡೀತಿದೆ ಅದನ್ನು ಹೇಳೋದು ನನ್ನ ಒಂದು ಕರ್ತವ್ಯ ಅಂತ ಭಾವಿಸಿದ್ದೀನಿ. ಕರ್ತವ್ಯ ಅಂತಂದರೆ ಪ್ರತಿಯೊಂದನ್ನು ನಾನು ಹೇಳುವಾಗ ಇದನ್ನು ಕೂಡ ಅದು ಆ್ಯಡ್ ಆದ್ರೇ ಬೆಟರ್ ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ಹೇಳ್ದೇ ಇದ್ದರೂ ಆಗಿತ್ತು. ಬಟ್ ಆದರೆ ಹೇಳಲೇಬೇಕು, ಮುಂದೊಂದು ದಿನ ಬೇಕಾಗ್ಬೋದು ಈ ಒಂದು ವ್ಲಾಗು ಅಂತೇಳಿ. ಈ ಒಂದು ವ್ಲಾಗು ಪ್ರತಿದಿನ ಒಂದು ಒಳ್ಳೆಯದನ್ನೇ ಅಪ್ಡೇಟ್ ಕೊಡುವಾಗ ನಾನು ಈ ಒಂದು ಡೇ ಅನಿವಾರ್ಯವಾಗಿ ಬಂದಿದೆ ನನ್ನ ಲೈಫಲ್ಲಿ, ಹಂಗಾಗಿ ಶೇರ್ ಮಾಡ್ಕೊತಿರೋಂಥದ್ದು. ಏನು ಅಂತಂದರೆ, ಇವತ್ತು ಬೆಳಗ್ಗೆ ನಾನು ಬೆಳಗ್ಗೆ ಎದ್ದು ಗಾಡಿನ ಬಿಡೋಣ ಅಂತೇಳಿ ನಾನು ಹೊರಗಡೆ ಹೋದೆ ನನ್ನ ಮಗಳು ಕರ್ಕೊಂಡು. ಅದು ಸ್ವಲ್ಪ ಕಂಬಿ ಇದೆ ಅಲ್ವಾ, ಅದನ್ನು ಸಣ್ಣ ಬಾಗಿಲು, ನಾನು ಹಿಂದೆಯಿಂದ ಪುಷ್ ಮಾಡಿದರೆ ಅವಳು ತಳ್ಕೊಂಡು ಹೋಗೋಂಥದ್ದು ಸ್ವಲ್ಪ. ಹಂಗಾಗಿ ನಾನು ಹೋಗಲೇಬೇಕಾಗಿತ್ತು. ನಾನು ಅದೇ ನೋಡಿದರೆ ನಾನು ನೆನ್ನೆಲ್ಲ ಗಾಡಿ ತೆಗ್ದಿರಲಿಲ್ಲ, ನನಗೆ ಹುಷಾರಿರಲಿಲ್ಲ, ನನಗೆ ತುಂಬ ಸುಸ್ತು ಆಯಾಸ ಆಗಿತ್ತು. ನಾನು ಇಲ್ಲೇ ಮೇಲೇ ಇದ್ದೆ, ತೆಗಿಯೋಕ್ಕಾಗಲಿಲ್ಲ. ಬೆಳಿಗ್ಗೆ ಎದ್ದು ನೋಡಿದರೆ ಅಲ್ಲಿ ಗಾಡಿ ಎಲ್ಲ ಫುಲ್ಲು ಸ್ಕ್ರ್ಯಾಚ್ ಆಗಿದೆ. ಹೊಸ ಗಾಡಿ ನಮ್ಮ ಅಪ್ಪಾಜಿ ಕೊಡಿಸಿರೋಂಥದ್ದು. ನಮ್ಮ ಅಪ್ಪಾಜಿ ಫೆಬ್ರವರಿಯಲ್ಲಿ ಇದಾಗಿದ್ದು, ಜನವರಿಯಲ್ಲಿ ನಾನು ಗಾಡಿ ತೊಗೊಂಡಿದ್ದು. ಫುಲ್ಲು ಸ್ಕ್ರ್ಯಾಚ್ ಮಾಡಿದೆ. ಮನೆ ಓನರ್ ಯಾರೂ ಅಲ್ಲ, ಇಷ್ಟು ದಿನ ಆಗದೆ ಇರೋಂಥದ್ದು. ಎಷ್ಟೇ ಮಕ್ಕಳು ಓಡಾಡೋವು, ದೊಡ್ಡವರು ಓಡಾಡೋರು, ಎಲ್ಲರೂ ಓಡಾಡೋರು. ಇಲ್ಲಿ ಯಾರ್ದು ಹಂಗೆ ಗಾಡಿ ಅದೆಲ್ಲ ಆಗೋದಿಲ್ಲ, ಹೊರಗಡೆ ಬಿಟ್ರು ಏನೂ ಆಗಲ್ಲ. ಪರ್ಟಿಕ್ಯುಲರಾಗಿ ಬಂದು ನನಗೇನೆ ಬಂದು ಎಲ್ಲ ಬಡಿತವೆ ಅಂದರೆ ನೀವೇ ಯೋಚನೆ ಮಾಡಿ. ನನ್ನ ವ್ಲಾಗ್ ನೀವು ನೋಡ್ತೀರಲ್ವ, ಡೈಲಿ ಅಪ್ಡೇಟ್ ಕೊಡ್ತೀರಾ. ನಾನು ನನ್ನ ಮಗಳು ಹೇಗಿರ್ತೀವಿ, ಪ್ರತಿದಿನ ಹೇಗಿರ್ತೀವಿ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಂಥದ್ದು. ಯಾವುದನ್ನು ನಾಟಕೀಯವಾಗಿ ಅಥವಾ ತೋರ್ಗಣಿಕೆಗೆ ನಾನು ಯಾವುದನ್ನು ಶೇರ್ ಮಾಡ್ಕೊತ ಇಲ್ಲ. ಇದು ನೋಡಿ ಸಹಿಸೋಕ್ಕಾಗದೇ ಇರೋಂಥ ಪಿಚಾಚಿ, ಆ ಒಂದು ಕೆಟ್ಟ ಮೃಗ ನನ್ನ ಲೈಫಲ್ಲಿ ಬಿಟ್ಟೋದ್ರು ಕೂಡ ಬಿಡ್ದಂಗೆ, ಅವಾಗ ಬಾ ಅಂತ ಬರ್ದೆ, ಬಾ ಗಂಡ ಬೇಕು ಅಂತ ನಾನು ಒಂದು ಪರಿಪರಿಯಾಗಿ ಬೇಡ್ದಾಗ, ಪರಿಪರಿಯಾಗಿ ನಾನು ಗೋಳಾಡ್ದಾಗ ಬಿದ್ದು ಉಲ್ಡಾಡಿದ್ದೀನಿ ನನ್ನ ಮಗಳು ಎಜುಕೇಷನಿಗೆ. ನನ್ನ ಮಗಳು ಎಜುಕೇಷನ್ ಹಾಳು ಮಾಡಬೇಡ, ಇಲ್ಲಿಂದ ನಾನು ಓಡಾಡೋಕ್ಕಾಗಲ್ಲ, ಹಳ್ಳಿಯಿಂದ ಶಿರಾಕ್ಕೆ ನನ್ನ ಮಗಳು ಕಳ್ಸಲ್ಲ ಓಡಾಡೋದಕ್ಕೆ, ಅಲ್ಲೇ ಒಂದು ಮನೆ ಮಾಡಿಕೊಡು ಹಂಗೆ ಹಿಂಗೆ ಅಂತ ಅಂದಾಗ ಅದೇ ಒಂದು ವಿಷಯಕ್ಕೆ ಮನೆ ಬಿಟ್ಟು ಹೋದಂಥ ಕೆಟ್ಟ ಮೃಗ ಮನುಷ್ಯ. ಏನಂದರೆ ನಾನು ನೆಮ್ಮದಿಗಿದ್ದೀನಿ ಅಂದರೆ ಓಡ್ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಇಲ್ಲಿ ಎಲ್ಲ ರಂಗೋಲಿ ಕೆಡಿಸ್ತಾರಲ್ಲ ಹಂಗೆ ಕೆಡಿಸ್ಬಿಟ್ಟು ಹೋಗ್ತಾನೆ. ಇವಾಗ ಆ ಓನರ್ನ ಮುಂದೆ ಇಟ್ಕೊಂಡು ಆ ಓನರ್ ಅಮ್ಮಂಗೆ ಏನು ಬಂದಿದೆಯೋ ಒತ್ತು ದೊಡ್ಡ ರೋಗ, ಮನೆ ಖಾಲಿ ಮಾಡೋಂದ್ರೆ ಖಂಡಿತ ಮಾಡ್ತೀನಿ, ಒಂದಷ್ಟು ದಿನ ಟೈಮ್ ಅಂತ ಸಿಕ್ಕರೆ ನಾವೇನು ಸಾಯೋವರೆಗೂ ಈ ಅಮ್ಮ ಮನೆಗೆ ಇರ್ತೀವ? ಈ ಅಮ್ಮ ಮನೆಗೆ ಇದ್ದರೆ ನಾವು ಸತ್ತೋಗ್ತೀವೇನೋ ಯಾರಿಗೆ ಗೊತ್ತು, ಹೇಳಕ್ಕೆ ಬರಲ್ಲ. ನಾವು 3 ದಿನ ಒಂದು ದಿನನೂ ಬಾಳಲ್ಲ ಈ ಅಮ್ಮ ಮನೆಗೆ, ಆಯಿತಾ? ಅದು ಗಾಡಿ ಎಲ್ಲ ಸ್ಕ್ರ್ಯಾಚ್ ಮಾಡೋಂಥದ್ದು ಏನು ಮಾಡಿತ್ತು ನನ್ನ ಗಾಡಿ? ನಾನು ತಾನೇ ಏನು ಮಾಡಿದ್ದೆ ಅಂಥದ್ದು? ಅವ್ರಿಗೆ ಕರ್ಮ ಪಾಪ ಪುಣ್ಯ ಅವಕ್ಕೇನು ಇಲ್ವಾ, ಭಯ ಭಕ್ತಿ? ಅಯ್ಯಮ್ಮ ಕೇಳೋಕೆ ಹೋಗಿದ್ದಕ್ಕೆ ಏನೇನೋ ಮಾತಾಡ್ತೈತೆ, ಯಾತ್ಯಾತೋ ಮಾತಾಡ್ತೈತೆ. ಹಿಂಗೆಲ್ಲ ಆಯ್ತು. ಇವತ್ತಿನ ಒಂದು ಘಟನೆ ಇತ್ತು. ಓನರ್ ಕಿರಿಕ್, ಓನರ್ ಕಿರಿಕ್ ಅಂತಂದರೆ ನಾನು ಪ್ರಮಾಣ ಮಾಡು, ಇವನು ಮನೆ ನಾನು ತಾಳಿ ಕಟ್ಟೋನು ಒಬ್ಬ ಇದ್ದಾನೆ, ಅವ್ನು ಹೇಳ್ಕೊಟ್ಟಿಲ್ಲ ಅಂದರೆ ಪ್ರಮಾಣ ಮಾಡು ಅಂದರೆ ನಿನಗೋಸ್ಕರ ನಾನೇನಕ್ಕೆ ಪ್ರಮಾಣ ಮಾಡಲಿ ಅಂತ. ಪ್ರಮಾಣ ಮಾಡದೇ ಇರೋಳು ಮತ್ತು ಇನ್ನೇನಕ್ಕೆ ಮಾಡಿದ್ದು, ಏನಕ್ಕೆ ಮಾಡಿದ್ದು, ಗಾಡಿ ರೆಡಿ ಮಾಡಿಸ್ಕೊಡು ಬಂದು ಅಂತೇಳಿ. ನಾನು ಯಾಕೆ ಮಾಡ್ಸೋಣ, ಹಂಗೆ ಹಿಂಗೆ ಅಂತ ಏನೇನು ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾತಾಡ್ತಾಳೆ ಪುಣ್ಯದ ಕಿತ್ತಿ. ಅದ್ರದ್ದೊಂದು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ ನಾನು. ಅಲ್ಲೂ ಕೂಡ ಪೊಲೀಸರು ಸ್ವಲ್ಪ ಹಾಗೆ ಹಿಂಗೆ ಇರ್ತಾರೆ. ಯಾಕಂದರೆ ಅಲ್ಲೂ ಅವ್ರನ್ನ ಬುಟ್ಟಿಗೆ ಹಾಕ್ಕೊಂಡು ಇವಳು ಹಿಂಗೆ ಬರ್ತಾಳೆ ಕಂಪ್ಲೇಂಟ್ ಕೊಟ್ಟಾಗ ತಗೊಂಡು ಕುಡ್ದು ನೀವು ಅಂತೇಳಿ ಮಾಡಿರೋಂಥ ಪ್ಲ್ಯಾನ್ಗಳು ಇವೆಲ್ಲ ನನ್ನ ಫ್ರೆಂಡ್ಸ್. ಏನಂತಂದರೆ ಇರಲಿ, ನಾನು ನ್ಯಾಯವಾಗಿ ಕೇಳ್ತಾ ಇದ್ದೀನಿ, ನ್ಯಾಯವಾಗಿ ಅಲ್ಲಿ ನ್ಯಾಯ ಸಿಗಲಿಲ್ಲ ಅಂತಂದರೆ ಬೇರೆ ಇದ್ದೇ ಇರುತ್ತೆ ಇನ್ನೊಂದು ಆಪ್ಷನು. ಇನ್ನೊಂದು ಆಪ್ಷನ್ ಏನಿಲ್ಲ, ಅವ್ರಿಗಿನ್ನ ದೊಡ್ಡ ಅಧಿಕಾರಿಗಳು ಇದ್ದೇ ಇರ್ತಾರೆ. ಇದೆಲ್ಲ ನೋಡ್ತಾವ ವ್ಲಾಗಲ್ಲಿ, ಇದನ್ನೆಲ್ಲ ಅಲ್ಲಿ ಇದು ಮಾಡೋಂಥದ್ದು. ಪಿಚಾಚಿ ನನ್ನ ಮಗ ಏನು ಕಾಟ ಕೊಡ್ತಾನೆ ಗೊತ್ತಾ ಫ್ರೆಂಡ್ಸ್? ಅನಿಷ್ಟ ಗೊತ್ತಿಲ್ಲ ನಿಮಗೆ ಆ ಪಿಚಾಚಿಯಿಂದ ಎಂಥ ನೋವು. ಏನು ಯಾವಳನ್ನೋ ಇಟ್ಕೊಂಡಿದ್ರೆ ಪರವಾಗಿಲ್ಲ, ಕಟ್ಕೊಂಡೇ ಬಿಟ್ಟವನೇ, ಆಯಿತಾ? ಕಟ್ಕೊಂಡೇ ಬಿಟ್ಟ. ನನ್ನ ಜೊತೆಗೆ ನಾನು ಹೆಂಗೆ ಬದುಕಬೇಕು, ಹೆಂಗೆ ಬಾಳ್ ಮಾಡಬೇಕು? ಈಗ ನಾನು ಅವಳನ್ನ ಬಿಟ್ಬಿಟ್ಟು ಬಂದು ನನ್ನ ಜೊತೆಗಿರು ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಏನಕ್ಕೆ ತಪ್ಪಾಗುತ್ತೆ ಅಂತಂದ್ರೆ ಬಿಟ್ಟೂ ಇರಲ್ಲ, ಅದಕ್ಕೆ ಯಾವುದು ಕಟ್ಟುಭದ್ರನೂ ಇಲ್ಲ ಆ ಮನುಷ್ಯ, ಕೆಟ್ಟ ಮೃಗದ ಮನುಷ್ಯಂಗೆ, ಆಯಿತಾ? ಇರೋರ್ಗೆ 2 ದಿನ ಇದ್ಬಿಟ್ಟು ಇದೆಲ್ಲ ರಂಗೋಲಿ ಎಲ್ಲ ಚೆನ್ನಾಗಿರೋದನ್ನೆಲ್ಲ ಕೆಡಿಸ್ಬಿಟ್ಟು ಓಡೋಗ್ಬಿಡ್ತಾನಂತ ಮಹಾಪಾಪಿ. ನಾವು ಕೇಳಿದಷ್ಟಾದ್ರೂ ನಮ್ಮ ಪರಿಹಾರ ನಮ್ಮ ಜೀವನಕ್ಕೆ ಬದುಕೋದಕ್ಕೆ ಆಧಾರ ಮಾಡಿಕೊಡು ಅಂದ್ರೆ ಅದನ್ನು ಕೊಡೋಕ್ಕಲ್ಲ. 2 ಲಕ್ಷ ಅಂತೆ. ಈ 2 ಲಕ್ಷ ತಗೊಂಡು ನಾನು ಎಲ್ಲಿಗೆ ಹೋಗಲಿ? ಹಾಂ, ಹೆಂಗೆ ಜೀವನ ಮಾಡಲಿ ನೀವೇ ಹೇಳಿ? 2 ಲಕ್ಷ, ಅದು 2 ಲಕ್ಷ ಕೊಡು ಅಂತ ನಿಂತ್ಕೊಂಡು ಕೊಟ್ಟು ಬಿಡಲ್ಲ. ಬೇಕಾದ್ರೆ ಇರತಕ್ಕ ಬಂದು ದೆವ್ವ ಕಡ್ದಂಗೆ ಕಾಡ್ಬಿಡ್ತಾನೆ. ನಾನು 2 ಲಕ್ಷ ತಗೊಂಬಂದಿದ್ಯಾ ಇಲ್ಲಿಗೆ, ನಾನು 2 ಲಕ್ಷ ತಿಂದಿದ್ಯಾನೆ ಅಂತೇಳಿ. ಅಂತ 1 ರೂಪಾಯಿ ಜುಗ್ಗ ಅಂತ ಹೇಳ್ಬೋದು. 1 ರೂಪಾಯಿ, 1 ರೂಪಾಯಿಗೂ ಲೆಕ್ಕ ಹಾಕ್ತಾನೆ. ಅಂಥ ಮನುಷ್ಯನ್ ತಾಗೆ ನಾವು ಹೆಂಗೆ ಬದುಕಬೇಕು ನಮ್ಗೆ ಗೊತ್ತಾಗಲ್ಲ. ಇವತ್ತು ನೀವು ನೋಡ್ತಾ ಇರ್ಬೋದು, ನನ್ನ ಫೇಸಲ್ಲೇ ಗೊತ್ತಾಗ್ತಾ ಇದೆ ನಾನು ಯಾವ ಥರ ಇದ್ದೀನಿ, ಏನು ನನ್ನ ಮುಖದಲ್ಲಿ ಎಷ್ಟು ಎಷ್ಟು ಮಟ್ಟಿಗಿದೆ ಖುಷಿ ಅನ್ನೋದು. ಸುಮ್ಮನೆ ಅದು ನಾಯಿ ವಿಷಯ ಎತ್ತಿದ್ರೇ ನನಗೆ ಈ ಥರ ಆಗೋಗುತ್ತೆ. ಇನ್ನು ನನ್ನ ಲೈಫಲ್ಲಿ ಬಂದುಬಿಟ್ರೆ ಇನ್ನು ಯಾಪಾಟಿ ಆಗ್ಬೋದು. ನನ್ನ ಮಗಳಿಗೆ ಯಾಕೆ ಯಾವಾಗಲೂ ಸ್ಯಾಡಾಗಿರ್ತಾಳೆ, ಯಾವಾಗಲೂ ಚಿಂತೆಯಲ್ಲಿರ್ತಾಳೆ, ಯಾವಾಗಲೂ ಅವಳು ಖುಷಿಯಾಗಿರೋದಕ್ಕೆ ನಾನು ಎಷ್ಟೆಲ್ಲ ಸರ್ಕಸ್ ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್? ನನ್ನ ಮಗಳು ಖುಷಿಯಾಗಿರೋದಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡ್ತೀನಿ. ಸಣ್ಣ ಹುಡುಗಿಗೆ ನಾ ಕಡಿಯಾಗಿ ನಡ್ಕೊತಾ ಇರ್ತೀನಿ. ಅವಳು ನನ್ನ ಅಮ್ಮ ನೋಡಿ ಹೆಂಗೆ ಆಡುತ್ತೆ, ಸಣ್ಣ ಹುಡುಗಿ ಆಡ್ದಂಗೆ ಆಡುತ್ತೆ ಅಂಥೇಳಿ ನನ್ನ ಮಗಳು ಅವಳು ನಗೋದಕ್ಕೆ, ಅವಳು ನಗ್ತಾಳೆ ಅಂದರೆ ಇನ್ನೂ ಜೋರು ಮಾಡ್ತಾ ಇರ್ತೀನಿ ನಾನು.
ಯಾಕಂದರೆ ಅವಳು ನಗು ನಗು ಕಾಣಬೇಕು, ಅದೇನೇ ನೋವಿರಲಿ ನಗು, ನೀನು ಅಷ್ಟೇ ನಗ್ತಾ ಇರು ನನ್ನ ಕಣ್ಣು ಮುಂದೆ ಅಂತ. ಅಳೋದು ಸ್ಯಾಡೋ ಮಾಡೋಕ್ಕೆ ಹೋಗ್ಬಾರ್ದು ಅಂತ. ಬೇಕು ಅಂತ ಮಾಡ್ತಾರೆ ಅಂದಾಗ ನೀನು ಅಳೋದ್ರಲ್ಲಿ ಏನಿದೆ? ಅವು ಬೇಕು ಅಂತ ಮಾಡೋ ಮೃಗಗಳು ನಮ್ಮ ನೆಮ್ಮದಿ ನೋಡಿ ಹಾಳು ಮಾಡೋದು. ತಾನಾಗೆ ಯಾವುದು ಕಷ್ಟ ಬರೋದಿಲ್ಲ, ಬಂದಿಲ್ಲ ನಮಗೆ. ಅವು ಬೇಕು ಅಂತ ಮಾಡ್ತಾವಲ್ಲ, ಅದಕ್ಕೆ ನೀನು ಯಾಕೆ ಅಳಕ್ಕೆ ಹೋಗ್ತೀಯ? ನಾನು ಇಲ್ವಾ? ನಾನು ಸತ್ತರೆ ನೀನು ನನ್ನ ಜೊತೆ ಸಾಯುವಂತೆ ಅಂತ. ಸಣ್ಣ ಹುಡುಗಿ ಅದನ್ನ ಕಡಿಯಾಗಿ ತೀರಾ ಓವರಾಗಿ ಆಡ್ದಂಗೆ ಆಡಿದಾಗ ನನ್ನ ಮಗಳು ನಗ್ತಾಳೆ, ನಾನು ಅದಕ್ಕೂ ಹಂಗೆ ಆಡ್ತಾ ಇರ್ತೀನಿ. ಎವ್ರಿ ಟೈಮ್ ಹಂಗೆ ಇದ್ದಾಳೆ, ನಕ್ಕಂಗೆಲ್ಲ ನಕ್ಕಂಗೆಲ್ಲ ಜೋರು ಮಾಡ್ತಾ ಇರ್ತೀನಿ. ಅಷ್ಟು ಕಷ್ಟಪಟ್ಟು ನನ್ನ ಮಗಳನ್ನ ನಗಿಸ್ತಾ ಇರ್ತೀನಿ. ಜೊತೆಗೆ ವ್ಲಾಗ್ ಮಾಡಿಕೊಂಡು ನನ್ನ ಫ್ರೆಂಡ್ಸ್ ಜೊತೆ, ನನ್ನ ಫ್ಯಾಮಿಲಿ ಜೊತೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ದಿರೋ ನೋವುಗಳ್ನ ನುಂಗ್ಕೊಂಡು ಖುಷಿನ ತೋರಿಸ್ಕೊಂಡು ಕೈಲಾದ ಮಟ್ಟಿಗೆ ನಾನು ಈ ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬಂದು ಗಾಡಿನೆಲ್ಲ ಕುಟ್ಟಿ ಸ್ಕ್ರ್ಯಾಚ್ ಮಾಡಿ ಹೊಸ ಗಾಡಿ 3 ತಿಂಗಳಾಗಿಲ್ಲ ತಗೊಂಡು. ಒಂಟಿ ಹೆಣ್ಣು ನಾನು ಮನೆ ಬಾಡಿಗೆ ಕಟ್ಕೊಂಡು ಬಂಗ ಕಟ್ಕೊಂಡು ಮಗಳು ನೋಡಿಕೊಂಡು ಜೀವನ ಮಾಡೋದೇ ತುಂಬ ಕಷ್ಟ. ಇದರಲ್ಲಿ ಇದೊಂದು ನೋವು ಇಲ್ಲೂ ತಂದು ಹೊಡ್ತಾ ಇರ್ತಾನೆ. ಆ ಕಡೆ ಈ ಕಡೆ ಒಬ್ರು ಮಾತಾಡ್ಸಂಗೆ ಮಾಡ್ದೆ ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಏನಕ್ಕೆ ತಲೆ ಕೆಡ್ಸ್ಕೋಬೇಕು? ಇಷ್ಟ ಇದ್ದರು ಪ್ರೀತಿ ಇದ್ದರು ಮಾತಾಡಿಸ್ತಾರೆ. ಅವ್ರ ಮಾತು ಕೇಳ್ಕೊಂಡು ಹೋದವ್ರನ್ನ ನಾವೇನೂ ಇದು ಮಾಡೋಕ್ಕಾಗಲ್ಲ. ಆಯಿತು ಬಿಡು, ಆಯಿತು, ನನ್ನ ಮನೆ, ನನ್ನ ಮಗಳು, ನನ್ನ ಜೀವನ ಅಷ್ಟೇ ಅಷ್ಟೇ ಅಲ್ಲ ನಮಗೆ ಬೇಕಾಗಿರೋದು ಇಂಪಾರ್ಟೆಂಟ್ ಆಗಿರೋಂಥದ್ದು. ಹೊರಗಡೆ ಜನದ್ದು ನಾವು ಯಾಕೆ ತಲೆಗೆ ಹಾಕ್ಕೋಬೇಕು, ಬೇಡದ ವಿಷಯ ಅಂತ ನಾವು ತಲೆಗೂ ಹಾಕೊಳ್ಳಲ್ಲ. ಓಕೆ ಫ್ರೆಂಡ್ಸ್, ಇದನ್ನು ಮಾತಾಡ್ತಾನೆ ಇದ್ದರೆ ಮಾತಾಡೋದು ಸಾವಿರ ಇರುತ್ತೆ. ಇದನ್ನ ಹೇಳ್ಕೋಬೇಕು ಅಂತ ನಾನೇನು ಇರಲಿಲ್ಲ. ಬಟ್ ಆದರೆ ಇವತ್ತು ನಾನು ಯಾವುದೇ ಒಂದು ವ್ಲಾಗ್ನು ನಾನು ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಆದಷ್ಟು ಏನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಆದರೆ ಈಗಿದೆ ಇವತ್ತಿನ ಒಂದು ಡೇ ಸ್ಯಾಡ್ ಡೇ ಥರ. ಆಶಾ ನೋಡಿ ಅಲ್ಲಿ ಸುಮ್ಮನೆ ಕೂತಿದ್ದಾಳೆ ಪಾಪ. ಆಶಾ ಇವತ್ತು ಸ್ನಾನ ಮಾಡಿಲ್ಲಲ್ಲ ನೀನು? ನೋಡಿ, ಆಶಾದ ಸ್ನಾನನೂ ಕೂಡ ಆಗಿಲ್ಲ ಪಾಪ. ಆಶಾ ಇವತ್ತು ಸ್ನಾನ ಇಲ್ಲ, ನಂದು ಕೂಡ ಸ್ನಾನ ಇಲ್ಲ, ಊಟನೂ ಇಲ್ಲ ಇವತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇದು ಅಪ್ಡೇಟ್ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Okay, take care, bye.